ಒಂದು ಸುಂದರ ಮುಂಜಾನೆ. ತಣ್ಣನೆಯ ಗಾಳಿಯಿತ್ತು. ಬೆಂಗಳೂರಿನ ಹವಾಮಾನ ಸ್ವಲ್ಪ ಮಂದವಾಗಿ, ಸ್ವಲ್ಪ ಮೋಡದಿಂದ ಕವಿದಿತ್ತು. ರಸ್ತೆ ಪಕ್ಕದ ಚಹಾ ಅಂಗಡಿಗಳಿಂದ ಹಬೆ ಮೇಲೇರುತ್ತಿತ್ತು. ಕಚೇರಿಗೆ ಹೋಗುವ ಜನರು ವೇಗವಾಗಿ ಹೆಜ್ಜೆ ಹಾಕುತ್ತಾ ತಮ್ಮ ದಾರಿಗಳತ್ತ ಸಾಗುತ್ತಿದ್ದರು. ಅವರಲ್ಲಿ ಸ್ವಾತಿ ಕೂಡ ಒಬ್ಬಳು. ಇಪ್ಪತ್ತೊಂಬತ್ತು ವರ್ಷದ ಸಾಧಾರಣ ಮತ್ತು ಸೂಕ್ಷ್ಮ ಹುಡುಗಿ, ಕೋಮಲ ಸ್ವಭಾವದ, ಆದರೆ ಬಲವಾದ ಸಂಕಲ್ಪದವಳು. ಪ್ರತಿದಿನದಂತೆಯೇ ಅವಳು ಮೆಟ್ರೋದಿಂದ ಇಳಿದು ಕಚೇರಿಯ ಕಡೆಗೆ ಹೆಜ್ಜೆ ಇಡುತ್ತಾ ನಡೆದುಕೊಂಡು ಹೋಗುತ್ತಿದ್ದಳು. ಕೈಯಲ್ಲಿ ತನ್ನ ಟಿಫಿನ್ ಬ್ಯಾಗ್ ಮತ್ತು ಮುಖದಲ್ಲಿ ಸಣ್ಣ ಆಯಾಸ. ಹೀಗೆ ನಡೆದುಕೊಂಡು ಹೋಗುವಾಗ ಜನನಿಬಿಡ ಪ್ರದೇಶದ ಮೂಲೆಯಲ್ಲಿ ಅವಳ ಕಣ್ಣು ಹಠಾತ್ತನೆ ಒಬ್ಬ ವೃದ್ಧ ವ್ಯಕ್ತಿಯ ಮೇಲೆ ಬಿತ್ತು. ಮಧ್ಯವಯಸ್ಸಿನ, ಹರಿದ ಹಳೆಯ ಬಟ್ಟೆಗಳು, ಒಂದು ಕಾಲು ಕಳಚಿದ ಚಪ್ಪಲಿ ಮತ್ತು ತಲೆಗೆ ಸ್ವಲ್ಪ ಪೆಟ್ಟು ಬಿದ್ದಿತ್ತು. ಅವನು ಫುಟ್ಪಾತ್ ಬದಿಯಲ್ಲಿ ಪ್ರಜ್ಞಾಹೀನ ಸ್ಥಿತಿಯಲ್ಲಿ ಬಿದ್ದಿದ್ದ. ಜನರು ತಮ್ಮ ಪಾಡಿಗೆ ತಾವು ಹಾದು ಹೋಗುತ್ತಿದ್ದರು. ಕೆಲವರು ನೋಡಿದರು, ಕೆಲವರು ನೋಡಲಿಲ್ಲ ಮತ್ತು ಕೆಲವರು ನೋಡಿಯೂ ನೋಡದಂತೆ ಹೋದರು. ಆದರೆ ಸ್ವಾತಿ ಅಲ್ಲೇ ನಿಂತಳು. ಈ ಮನುಷ್ಯ ಉಸಿರಾಡುತ್ತಿದ್ದಾನೆಯೇ ಎಂದು ಅವಳು ಬಗ್ಗಿ ನೋಡಿದಳು. ಹೌದು, ಸೂಕ್ಷ್ಮ ಉಸಿರಾಟವಿದೆ. ಅವಳು ಹತ್ತಿರದ ಚಹಾಂಗಡಿಯವನಿಂದ ನೀರನ್ನು ಕೇಳಿ ತನ್ನ ಬಾಟಲಿಯಿಂದ ಕೆಲವು ಹನಿಗಳನ್ನು ಅವನ ಬಾಯಿಗೆ ಹಾಕಿದಳು. ತಾತಾ, ತಾತ, ಕೇಳಿಸಿದ್ಯಾ? ಯಾವುದೇ ಪ್ರತಿಕ್ರಿಯೆ ಇಲ್ಲ. ಸುತ್ತಲೂ ಜನ ಸೇರಿದರು. ಕೆಲವರು, ಬಿಡಿ ಮೇಡಂ, ಇವರು ಹಣಕ್ಕಾಗಿ ನಾಟಕ ಮಾಡುತ್ತಾರೆ ಎಂದು ಹೇಳಿದರು. ಸ್ವಾತಿ ಒಮ್ಮೆ ಅವರತ್ತ ನೋಡಿ ನಂತರ ದೃಷ್ಟಿ ತಿರುಗಿಸಿದಳು. ನಂತರ ಅವಳು ತುರ್ತು ಸೇವೆಗೆ ಕರೆ ಮಾಡಿದಳು. ಆಂಬ್ಯುಲೆನ್ಸ್ ಬರುವವರೆಗೂ ಅವಳು ಆ ವೃದ್ಧನ ತಲೆಯನ್ನು ತನ್ನ ಮಡಿಲಲ್ಲಿ ಇಟ್ಟುಕೊಂಡು ಅಲ್ಲೇ ಕುಳಿತು ಬಿಸಿಲಿನಲ್ಲಿ ಅವನ ಮುಖವನ್ನು ಮುಚ್ಚುತ್ತಾ. ಹತ್ತು ನಿಮಿಷ, ಹದಿನೈದು ನಿಮಿಷ, ಮೂವತ್ತು ನಿಮಿಷ ಕಳೆದು ಹೋಯಿತು. ಸ್ವಾತಿಗೆ ಇವತ್ತು ತನ್ನ ಕಚೇರಿ ಮೀಟಿಂಗ್ ತಪ್ಪಿ ಹೋಗುತ್ತದೆ ಎಂದು ಗೊತ್ತಿತ್ತು. ಹ್ಯೂಮನ್ ರಿಸೋರ್ಸ್ ಎಚ್ಆರ್ ವಿಭಾಗದ ಮುಖ್ಯಸ್ಥರು ಈಗಾಗಲೇ ತುಂಬಾ ಕೋಪಗೊಂಡಿದ್ದರು. ಆದ್ರೆ ಅವಳು ಅಲುಗಾಡದೆ ಕುಳಿತಳು. ಆಂಬ್ಯುಲೆನ್ಸ್ ಬಂದ ನಂತರ ಅವಳು ಸ್ವತಃ ಸ್ಟ್ರೆಚರ್ಗೆ ಏರಿಸಲು ಸಹಾಯ ಮಾಡಿದಳು. ಡಾಕ್ಟರ್, ನೀವು ವೃದ್ಧನ ಸಂಬಂಧಿಕರೇ ಎಂದು ಸ್ವಾತಿಗೆ ಕೇಳಿದರು. ಸ್ವಾತಿ, ಇಲ್ಲ, ಆದ್ರೆ ಇವರನ್ನು ಅರ್ಧಗಂಟೆಯಿಂದ ಇಲ್ಲಿ ನೋಡಿಕೊಳ್ಳುತ್ತಾ ನೀವು ಬರುವವರೆಗೂ ನಾನೇ ಕಾದು ಕುಳಿತಿದ್ದೇನೆ ಎಂದಳು. ನಂತರ ಆಸ್ಪತ್ರೆಗೆ ವೃದ್ಧನ ಜೊತೆಯಲ್ಲಿಯೇ ಹೋದಳು. ಆಸ್ಪತ್ರೆಯ ಫಾರ್ಮ್ಗಳನ್ನು ಭರ್ತಿ ಮಾಡಿದಳು. ಅಲ್ಲಿ ತನ್ನ ಗುರುತಿನ ಚೀಟಿಯನ್ನೇ ಲಗತ್ತಿಸಿದಳು. ವೈದ್ಯಕೀಯ ಪರೀಕ್ಷೆಯಲ್ಲಿಯೂ ಜೊತೆಗಿದ್ದಳು. ನಂತರ ಡಾಕ್ಟರ್, ವೃದ್ಧನ ಸ್ಥಿತಿ ಗಂಭೀರವಾಗಿದೆ, ಆದರೆ ಸರಿಯಾದ ಸಮಯಕ್ಕೆ ನೀವು ಆಸ್ಪತ್ರೆಗೆ ಸೇರಿಸಿದ್ದೀರಿ. ಒಂದೆರಡು ಗಂಟೆ ತಡವಾಗಿದ್ದರೆ ಎಂದಾಗ ಸ್ವಾತಿ ನಿಟ್ಟುಸಿರುಬಿಟ್ಟಳು. ಅವಳು ಆಸ್ಪತ್ರೆಯ ಗಡಿಯಾರದತ್ತ ನೋಡಿದಳು. ಹನ್ನೊಂದು ನಲವತ್ತೈದು. ಅವಳು ತಕ್ಷಣ ತನ್ನ ಫೋನ್ ತೆರೆದಾಗ ಹತ್ತೊಂಬತ್ತು ಮಿಸ್ಡ್ ಕಾಲ್ಗಳು. ಅದು ಕಚೇರಿಯಿಂದ. ಸ್ವಾತಿ ಓಡುತ್ತಾ ಕಚೇರಿ ತಲುಪಿದಳು. ಮುಖದ ಮೇಲೆ ಬಿಸಿಲು, ಬೆವರು ಮತ್ತು ಚಿಂತೆ. ಎಚ್ಆರ್ ಅವಳನ್ನು ನೋಡುತ್ತಿದ್ದಂತೆ, ಸ್ವಾತಿ, ಇವತ್ತು ಎಷ್ಟು ಮುಖ್ಯವಾದ ಮೀಟಿಂಗ್ ಗೊತ್ತಾ? ನಿನ್ನ ರಿಪೋರ್ಟ್ ಬಂದಿಲ್ಲ, ಕ್ಲೈಂಟ್ ಫಾಲೋ ಅಪ್ ಆಗಿಲ್ಲ, ಇಷ್ಟೆಲ್ಲ ಸಾಕಾ ಎಂದು ಹೇಳಿದರು. ಸ್ವಾತಿ ತನ್ನ ಧ್ವನಿಯನ್ನು ವಿನಮ್ರತೆಯಿಂದ, ಸರ್, ದಾರಿಯಲ್ಲಿ ಒಬ್ಬ ವೃದ್ಧರು ಸಿಕ್ಕಿದ್ದರು. ಅವರು ಸ್ವಲ್ಪ ಗಾಯಗೊಂಡಿದ್ದರು. ಹಾಗಾಗಿ ನಾನು ಎಂದಳು. ಆಗ ಎಚ್ಆರ್, ನಮ್ಮಲ್ಲಿ ಕುಂಟು ನೆಪಗಳನ್ನು ಕೇಳಲು ಸಮಯವಿಲ್ಲ ಮಿಸ್ ಸ್ವಾತಿ. ನಿಮ್ಮನ್ನು ತಕ್ಷಣದಿಂದ ಜಾರಿಗೆ ಬರುವಂತೆ ಕೆಲಸದಿಂದ ವಜಾ ಮಾಡಲಾಗಿದೆ. You are terminated with immediate effect ಎಂದರು. ಅವಳು ನಿಂತ ಜಾಗವೇ ಕುಸಿದು ಹೋಯಿತು. ಕಚೇರಿಯಲ್ಲಿ ಎಲ್ಲರ ಮುಂದೆ ಅವಳ ಗುರುತು, ಅವಳ ಶ್ರಮ ಎಲ್ಲವೂ ಒಂದೇ ಕ್ಷಣದಲ್ಲಿ ಕಳೆದುಹೋಯಿತು. ಅವಳು ತನ್ನ ಡೆಸ್ಕ್ ಖಾಲಿ ಮಾಡುತ್ತಿದ್ದಳು. ಆಗ ಒಬ್ಬ ಜೂನಿಯರ್ ಹುಡುಗಿ ನಿಧಾನವಾಗಿ ಅವಳ ಪಕ್ಕ ಬಂದು ಹೇಳಿದಳು, ನೀನು ಮಾಡಿದ್ದು ಒಳ್ಳೆ ಕೆಲಸ ಅಕ್ಕ. ಸ್ವಾತಿ ನಕ್ಕಳು, ಆದರೆ ಕಣ್ಣೀರು ಕೆನ್ನಗೆ ಬೀಳುತ್ತಿತ್ತು. ಸ್ವಾತಿಯ ರೂಮು ಕತ್ತಲಲ್ಲಿ ಮುಳುಗಿತ್ತು. ಅವಳು ತನ್ನದೇ ಆಲೋಚನೆಗಳಲ್ಲಿ ಸಿಕ್ಕಾಕಿಕೊಂಡಿದ್ದಳು. ಕೆಲವೊಮ್ಮೆ ಕಚೇರಿಯ ಆ ಮುಜುಗಾರ ನೆನಪಾಗುತ್ತಿತ್ತು, ಕೆಲವೊಮ್ಮೆ ಆ ವೃದ್ಧನ ಮುಖ. ಅವನನ್ನು ಅವಳು ಪ್ರಜ್ಞಾವಸ್ಥೆಯಲ್ಲಿ ನೋಡಲಿಲ್ಲ. ಇದ್ದಕ್ಕಿದ್ದಂತೆ ಫೋನ್ ರಿಂಗಾಯಿತು. ಅವಳು ನಿಧಾನವಾಗಿ ಫೋನ್ ತೆಗೆದಳು. ಅದು ಅಪರಿಚಿತ ಸಂಖ್ಯೆಯಾಗಿತ್ತು. ಹಲೋ? ಅವಳ ಧ್ವನಿ ಆಯಾಸಗೊಂಡಿತ್ತು. ಮತ್ತೊಂದು ಕಡೆಯಿಂದ, ಮ್ಯಾಮ್, ನಾನು ಸಿಟಿ ಆಸ್ಪತ್ರೆಯಿಂದ ಮಾತನಾಡುತ್ತಿದ್ದೇನೆ. ನೀವು ದಾಖಲಿಸಿದ ರೋಗಿಗೆ ಪ್ರಜ್ಞೆ ಬಂದಿದೆ ಎಂದು ಧ್ವನಿ ಕೇಳಿಸಿತು. ಸ್ವಾತಿಯ ಕಣ್ಣುಗಳು ತುಂಬಿ ಬಂದವು. ಅವರು ನಿಮ್ಮನ್ನು ಭೇಟಿಯಾಗಲು ಬಯಸುತ್ತಾರೆ. ಪದೇ ಪದೇ ನಿಮ್ಮ ಹೆಸರನ್ನು ಹೇಳುತ್ತಿದ್ದಾರೆ. ನನ್ನ ಹೆಸರು ಎಂದು ಸ್ವಾತಿ ಆಶ್ಚರ್ಯಚಕಿತಳಾದಳು. ಹೌದು, ನೀವು ಅಡ್ಮಿಷನ್ ಫಾರ್ಮ್ನಲ್ಲಿ ಸ್ವಾತಿ ಶರತ್ ಎಂದು ಬರೆದಿದ್ದೀರಲ್ವೇ, ಅದೇ ಹೆಸರನ್ನು ಪದೇ ಪದೇ ಹೇಳುತ್ತಿದ್ದಾರೆ. ನಾನು ನಾನು ಬರುತ್ತೇನೆ. ಸಿಟಿ ಹಾಸ್ಪಿಟಲ್, ವಾರ್ಡ್ ನಂಬರ್ ನಾಲ್ಕು ಎಂದಳು. ಅವಳು ಅವಸರದ ಹೆಜ್ಜೆಗಳಿಂದ ರೂಮಿಗೆ ಪ್ರವೇಶಿಸಿದಳು. ಒಬ್ಬ ವೃದ್ಧ, ಅವರ ಮುಖ ಈಗ ಸಾಕಷ್ಟು ಸ್ಪಷ್ಟ ಮತ್ತು ಶಾಂತವಾಗಿ ಕಾಣುತ್ತಿತ್ತು. ಆ ವೃದ್ಧ, ನೀನು ಸ್ವಾತಿಯಾ ಎಂದು ಕೇಳಿದರು. ಸ್ವಾತಿ ನಿಧಾನವಾಗಿ ತಲೆ ಅಲ್ಲಾಡಿಸಿದಳು. ಮಗಳೇ, ನೀನು ನನ್ನ ಪ್ರಾಣ ಉಳಿಸಿದ್ಯಾ. ನೀನು ಇಲ್ಲದಿದ್ದರೆ ಬಹುಶಃ ಇಷ್ಟೊತ್ತಿಗೆ ನನ್ನ ದೇಹ ಶವಗಾರದಲ್ಲಿರುತ್ತಿತ್ತು. ಸ್ವಾತಿಗೆ ಏನನ್ನೂ ಮಾತನಾಡಲು ಸಾಧ್ಯವಾಗಲಿಲ್ಲ. ಕಣ್ಣುಗಳು ಮಾತ್ರ ತುಂಬಿ ಬಂದವು. ನಿನ್ನನ್ನು ಕೆಲಸದಿಂದ ತೆಗೆದು ಹಾಕಿದ್ದಾರೆ ಅಂತ ಕೇಳಿದೆ ಎಂದರು. ಅವಳು ತಲೆ ತಗ್ಗಿಸಿ ಹೌದು ಎಂದು ಉತ್ತರಿಸಿದಳು. ವೃದ್ಧ ಮೌನವಾದರು. ನಂತರ ಮೃದುವಾದ ಧ್ವನಿಯಲ್ಲಿ, ಕೆಲವೊಮ್ಮೆ ದೇವರು ಅತಿದೊಡ್ಡ ಪರೀಕ್ಷೆಯ ನಂತರವೇ ಅತಿದೊಡ್ಡ ಬಹುಮಾನವನ್ನು ನೀಡುತ್ತಾರೆ ಎಂದು ಹೇಳಿದರು. ಮರುದಿನ ಬೆಳಗ್ಗೆ ಸ್ವಾತಿಯ ಮನೆಯ ಬಾಗಿಲಲ್ಲಿ ಜೋರಾಗಿ ಹಾರ್ನ್ ಶಬ್ದ ಕೇಳಿಸಿತು. ಅವಳು ಆಶ್ಚರ್ಯಚಕಿತಳಾಗಿ ಹೊರಗೆ ಬಂದು ನೋಡಿದಳು. ಒಂದು ಹೊಳೆಯುವ ಬಿಳಿ ಬಣ್ಣದ ಕಾರ್ ಮನೆಯ ಮುಂದೆ ನಿಂತಿತ್ತು. ಡ್ರೈವರ್ ಬಾಗಿಲ ಬಳಿ ನಿಂತಿದ್ದ. ಮ್ಯಾಮ್, ನಿಮ್ಮನ್ನು ಸರ್ ಕರೆದಿದ್ದಾರೆ. ಯಾವ ಸರ್ ಎಂದು ಕೇಳಿದಳು. ಡ್ರೈವರ್ ನಗಿಸಿ, ನೀವು ಬಂದು ನೋಡಿ, ಎಲ್ಲವೂ ಗೊತ್ತಾಗುತ್ತೆ ಎಂದನು. ಅವಳು ಗೊಂದಲದಲ್ಲಿದ್ದಳು. ಆದರೆ ಹೃದಯ, ನಡಿ ಹೋಗೋಣ, ಏನಾಗುತ್ತೋ ಆಗ್ಲಿ ಎಂದತ್ತು. ಕಾರು ಅಲ್ಲಿಗೆ ಬಂದು ನಿಂತಾಗ ಸ್ವಾತಿ ಆಶ್ಚರ್ಯಚಕಿತಳಾದಳು. ಇದು ನಗರದ ಪ್ರತಿಷ್ಠಿತ ಕಂಪನಿ ಗೀತಾ ಗ್ರೂಪ್ನ ಮುಖ್ಯ ಕಚೇರಿ ಇರುವ ಕಟ್ಟಡವಾಗಿತ್ತು. ಈ ಕಟ್ಟಡದೊಂದಿಗೆ ತನಗೆ ಯಾವ ಸಂಬಂಧ ಇರಬಹುದು ಎಂದು ಅವಳಿಗೆ ಊಹಿಸಲು ಸಾಧ್ಯವಾಗಲಿಲ್ಲ. ಕಾರು ನಿಂತಾಗ ಬಾಗಿಲು ತೆರೆದು ಒಂದು ಸುಂದರ ಸೂಟ್ ಬೂಟ್ ಧರಿಸಿದ ಒಬ್ಬ ಸಜ್ಜನ ವ್ಯಕ್ತಿ ಹೊರಗೆ ಬಂದರು. ಮಿಸ್ ಸ್ವಾತಿ ಶರತ್, ನಾನು ಮನೀಶ್, ನೀವು ರಸ್ತೆಯಲ್ಲಿ ನೋಡಿ ಸಹಾಯ ಮಾಡಿದ ವೃದ್ಧನ ಮಗ
ಸ್ವಾತಿ ಅವರಿಗೆ ನಮಸ್ಕಾರ ಮಾಡಿದಳು. ಅವಳು ಸ್ವಲ್ಪ ಸಂಕೋಚದಲ್ಲಿದ್ದಳು. ನನ್ನ ತಂದೆ ಹೇಳಿದರು, ಮಾನವೀಯತೆಗಾಗಿ ತಮ್ಮ ಕೆಲಸವನ್ನು ತ್ಯಾಗ ಮಾಡಬಲ್ಲ ಹುಡುಗಿ ಈ ಕಂಪನಿಗೆ ತುಂಬಾ ಅಮೂಲ್ಯ ಎಂದು. ಅವಳು ಸ್ವಲ್ಪ ಮೌನವಾದಳು. ನಂತರ ನಿಧಾನವಾಗಿ, ನಿಮ್ಮ ತಂದೆ ಯಾರು ಎಂದು ಕೇಳಿದಳು. ಮನೀಶ್ ಅವಳ ಪ್ರಶ್ನೆಗೆ ನಗ್ಗರು. ಶ್ರೀಮಾನ್ ಗೀತಾ ಪ್ರತಾಪ್, ನಮ್ಮ ಗ್ರೂಪ್ನ ಅಧ್ಯಕ್ಷರು. ಅವರೇ ಈ ಕಂಪನಿಯನ್ನು ಸ್ಥಾಪಿಸಿದವರು. ಆದರೆ ಈಗ ಅವರು ಹೆಚ್ಚು ಹೊರಗೆ ಹೋಗುವುದಿಲ್ಲ. ಸ್ವಾತಿಗೆ ಈ ಸತ್ಯವನ್ನು ನಂಬಲಾಗಲಿಲ್ಲ. ಮತ್ತು ಅವರು ಹೇಳಿದರು, ನಿಮಗೆ ಕೇವಲ ಒಂದು ಕೆಲಸವಲ್ಲ, ನೀವು ಅರ್ಹತೆಯನ್ನು ಪಡೆಯುವ ಜೀವನದ ಗೌರವದ ಪ್ರಶಸ್ತಿಯನ್ನು ನೀಡಬೇಕು ಎಂದು. ಕೆಲವೇ ದಿನಗಳಲ್ಲಿ ಸ್ವಾತಿಯ ಜೀವನ ಪೂರ್ಣತಃ ಬದಲಾಗಿತ್ತು. ಎಲ್ಲಿ ಕಚೇರಿಯಲ್ಲಿ ಅವಳನ್ನು ಬಾಗಿಲ ಬಳಿ ನಿಲ್ಲಿಸುತ್ತಿದ್ದರೋ, ಈಗ ಅವಳಿಗಾಗಿ ಜನರು ಬಾಗಿಲು ತೆರೆಯುತ್ತಿದ್ದರು. ಯಾವ ಜನರು ಮೊದಲು ಅವಳ ಮಾತನ್ನು ಕೇಳಿಸಿಕೊಳ್ಳುತ್ತಿದ್ದರಿಲ್ಲವೋ, ಅದೇ ಜನರು ಈಗ ಅವಳ ಸಲಹೆಯಿಲ್ಲದೆ ಯಾವುದೇ ನಿರ್ಧಾರ ತೆಗೆದುಕೊಳ್ಳುತ್ತಿರಲಿಲ್ಲ. ಆದರೆ ಆ ವೈಭವದಲ್ಲಿಯೂ ಅವಳು ಒಂದು ಮುಖವನ್ನು ಮರೆಯಲು ಸಾಧ್ಯವಾಗಲಿಲ್ಲ. ಅವಳನ್ನು ಕೆಲಸದಿಂದ ತೆಗೆದುಹಾಕಿದ ಎಚ್ಆರ್ ಮ್ಯಾನೇಜರ್ನ ಮುಖ ಮತ್ತು ಅವಳ ಎಲ್ಲಾ ಶ್ರಮವನ್ನು ಹಾಳು ಮಾಡಿದ ಆ ಕ್ಯಾಬಿನ್. ಒಂದು ದಿನ ಕಂಪನಿಯ ಮುಖ್ಯ ಕಚೇರಿಯಲ್ಲಿ ಒಂದು ದೊಡ್ಡ ಸಭೆ ಕರೆಯಲಾಯಿತು. ಎಲ್ಲಾ ಸಹವರ್ತಿ ಕಂಪನಿಗಳ ಅಧಿಕಾರಿಗಳು, ಮ್ಯಾನೇಜರ್ಸ್ ಮತ್ತು ಸಿಇಒಗಳನ್ನು ಕರೆಯಲಾಯಿತು. ಸ್ವಾತಿಯನ್ನು ಸಹ ವೇದಿಕೆಗೆ ಆಹ್ವಾನಿಸಲಾಯಿತು. ವಿಷಯ ನೌಕರರ ಮೌಲ್ಯಗಳು ಮತ್ತು ನೈತಿಕತೆ. ಮುಖ್ಯ ಅತಿಥಿಯಾಗಿ ಶ್ರೀಮಾನ್ ಗೀತಾ ಪ್ರತಾಪ್, ಸ್ವಾತಿಯಿಂದ ಜೀವ ಉಳಿಸಿಕೊಂಡ ಅದೇ ವೃದ್ಧ, ಅಲ್ಲಿ ಹಾಜರಿದ್ದರು. ಜನರ ಕಣ್ಣುಗಳು ಒಂದೊಂದಾಗಿ ವೇದಿಕೆಯತ್ತ ನೋಡಿದವು. ಮತ್ತು ಆಗ ಕಾರ್ಯಕ್ರಮದ ನಿರೂಪಕ, ಇಂದಿನ ವಿಶೇಷ ಅತಿಥಿ, ಅವರ ಮಾನವೀಯತೆ ಈ ಕಂಪನಿಯ ಮೌಲ್ಯಗಳಿಗಿಂತಲೂ ಮಿಗಿಲಾದದ್ದು, ನಮ್ಮೆಲ್ಲರ ಮುಂದೆ ಇದ್ದಾರೆ ಮಿಸ್ ಸ್ವಾತಿ ಶರತ್ ಎಂದರು. ಇಡೀ ಹಾಲ್ ಚಪ್ಪಾಳೆಗಳಿಂದ ಮೊಳಗಿತು. ಸ್ವಾತಿ ನಿಧಾನವಾಗಿ ಮೈಕ್ ತೆಗೆದುಕೊಂಡಳು. ಅವಳ ಧ್ವನಿ ನಡುಗುತ್ತಿತ್ತು, ಆದರೆ ಕಣ್ಣುಗಳು ದೃಢವಾಗಿದ್ದವು. ನಾನು ಗಾಯಗೊಂಡ ಒಬ್ಬ ವ್ಯಕ್ತಿಗೆ ಸಹಾಯ ಮಾಡಿದೆ. ಅದೇ ದಿನ ನನ್ನ ಕೆಲಸ ಹೋಯಿತು ಎಂದು ಅಂದುಕೊಂಡೆ. ಆದರೆ ನಾನು ಇಂದು ಇಲ್ಲಿ ಇದ್ದೇನೆ, ಯಾಕೆಂದರೆ ಯಾರದ್ದೂ ಜೀವ ಉಳಿಸುವುದು ಎಂದಿಗೂ ನಷ್ಟವಲ್ಲ. ಜನರ ಕಣ್ಣುಗಳು ತೇವವಾಗಿದ್ದವು. ಆಗ ಹಠಾತ್ತಾಗಿ ವೇದಿಕೆಯ ಮುಂದಿನ ಸಾಲಿನಲ್ಲಿ ಕೆಲವರು ತಲೆ ತಗ್ಗಿಸಿದರು. ಅವನು ಬೇರಾರೂ ಅಲ್ಲ, ಸ್ವಾತಿಯ ಮಾತನ್ನು ಕೇಳದೆ ಹೊರಹಾಕಿದ ಅದೇ ಎಚ್ಆರ್ ಮ್ಯಾನೇಜರ್. ವಿರಾಮದ ನಂತರ ಕಾರಿಡಾರ್ನಲ್ಲಿ ಒಂದು ಭೇಟಿ. ಆ ಮ್ಯಾನೇಜರ್ ನಿಧಾನವಾಗಿ ಸ್ವಾತಿ ಬಳಿ ಬಂದನು. ಸ್ವಾತಿ, ನನಗೆ ನಾಚಿಕೆಯಾಗಿದೆ. ಆ ದಿನ ನಾನು ನಿನ್ನ ಮಾತು ಕೇಳದೆ ನಿರ್ಧಾರ ತೆಗೆದುಕೊಂಡೆ. ಸ್ವಾತಿ ಶಾಂತವಾಗಿ, ನೀವು ಆ ದಿನ ನನ್ನ ಮಾನವೀಯತೆಯನ್ನು ಕೆಲಸಕ್ಕಿಂತ ಕಡಿಮೆ ಎಂದು ಪರಿಗಣಿಸಿದರಿ. ಇಂದು ಅದೇ ಮಾನವೀಯತೆ ನನ್ನ ಗುರುತಾಗಿದೆ. ಅವನು ತಲೆ ತಗ್ಗಿಸಿ ಕ್ಷಮೆ ಕೇಳಿದ. ಕ್ಷಮೆ ಕೇಳಲು ಯಾವುದೇ ಅವಕಾಶವಿದೆಯೇ ಎಂದು ಸಹ ಹೇಳಿದ. ಸ್ವಾತಿ ಮುದ್ದಾದ ನಗುವಿನೊಂದಿಗೆ, ಮಾನವ ಎಂದರೆ ಕ್ಷಮಿಸಬಲ್ಲವನು. ಆದರೆ ಮುಂದಿನ ಸಲ ಯಾರಾದರೂ ಅಸಹಾಯಕರಾಗಿದ್ದರೆ ಅವರ ಪರಿಸ್ಥಿತಿಯನ್ನು ಅಳೆಯಬೇಡಿ, ಅವರ ಉದ್ದೇಶವನ್ನು ನೋಡಿ. ಸಾಯಂಕಾಲ ಸ್ವಾತಿ ಮನೆಗೆ ಹಿಂತಿರುಗಿದಾಗ ಅವಳ ಬಾಗಿಲ ಬಳಿ ಆ ಹಳೆಯ ನೀರಿನ ಬಾಟಲಿ ಬಿದ್ದಿತ್ತು. ಅದರಿಂದಲೇ ಅವಳು ಗೀತಾ ಪ್ರತಾಪ್ ಅವರಿಗೆ ನೀರು ಕುಡಿಸಿದ್ದಳು. ಅದರ ಮೇಲೆ ಒಂದು ನೋಟ್ ಅಂಟಿಸಿತ್ತು. ಅದರಲ್ಲಿ ಯಾರು ಜೀವ ಉಳಿಸುತ್ತಾರೋ ಅವರು ಜೀವನ ಪರ್ಯಂತ ನೆನಪಿನಲ್ಲಿರುತ್ತಾರೆ ಎಂದು ಬರೆದಿತ್ತು. ಸ್ವಾತಿ ಆ ಬಾಟಲಿಯನ್ನು ಎತ್ತಿಕೊಂಡಳು. ನೀವು ಯಾವುದೇ ನಿರೀಕ್ಷೆ ಇಲ್ಲದೆ ಒಳ್ಳೆಯದನ್ನು ಮಾಡಿದಾಗ ಜೀವನ ಅದನ್ನು ಅನೇಕ ಪಟ್ಟು ಹೆಚ್ಚಾಗಿ ಹಿಂತಿರುಗಿಸುತ್ತದೆ. ಎಂದಿಗೂ ಕುಗ್ಗಬೇಡಿ, ಯಾಕೆಂದರೆ ನಿಮ್ಮ ಒಂದು ಸಹಾಯದಿಂದ ಮತ್ತೊಬ್ಬರ ಜೀವನವನ್ನು ಬದಲಾಯಿಸಬಹುದು.